ಇಂಜಿನಿಯರನ್ನ ತರಾಟೆಗೆ ತೆಗೆದುಕೊಂಡ ಪಟ್ಟಣ ಪಂಚಾಯತ್ ಸದಸ್ಯರು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು ಸಾಮಾನ್ಯ ಸಭೆಯಲ್ಲಿ ಇಂಜಿನಿಯರ್ ಅವರನ್ನ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಮಂಗಳವಾರ ನಡೆದಿದೆ. ನಿಮಗೆ ಬೇಕಾದ ಹಾಗೆ ಜಿಲ್ಲಾ ಮಟ್ಟದ ಪಿಡಿ ಅವರ ಕಡೆ ಅನುಮತಿ ತೆಗೆದುಕೊಂಡು ಕೆಲಸವನ್ನ ಸರ್ವ ಸದಸ್ಯರಿಗೂ ತಿಳಿಸದೆ ಕೆಲಸ ಮಾಡ್ತಾ ಇದ್ದೀರಿ, ಇದು ಯಾವ ರೀತಿ ನ್ಯಾಯ ಅಂತ ಸದಸ್ಯರು ಪ್ರಶ್ನೆ ಮಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಇಂಜಿನಿಯರ್ ಅವರು ಸದಸ್ಯರಿಗೆ ನೀವು ಇಲ್ಲಿ ಬಂದು ಕೆಲಸ ಮಾಡಿದರೆ ಗೊತ್ತಾಗುತ್ತೆ ಅಂತ ಮರು ಉತ್ತರ ನೀಡಿದಾಗ ಇದಕ್ಕೆ ಸರ್ವ ಸದಸ್ಯರು ಗರಂ ಆದರು. ಉಪಾಧ್ಯಕ್ಷರಿಗೆ ಇದು ಯಾವ ರೀತಿಯ ಮಾತು, ಇದನ್ನು ಗಂಭೀರವಾಗಿ ಪರಿಗಣಿಸ್ರಿ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಗಂಗಪ್ಪ ಗೌಳಿಯವರು ಅಧಿಕಾರಿಗಳಿಗೆ ಒಂದು ಕಿವಿ ಮಾತು ಹೇಳಿದರು. ಸರ್ವ ಸದಸ್ಯರನ್ನ ಗಣನೆಗೆ ತೆಗೆದುಕೊಳ್ಳಿ, ಅದೇ ರೀತಿ ಪಟ್ಟಣದ ಜನರ ಸಮಸ್ಯೆ ಬಗ್ಗೆ ಆಲಿಸಿ ಅಂತ ಹೇಳಿದರು. ಈ ಸಮಯದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶಿಲ್ಪಾ ಪಾಲ್ಕರ್ ಹಾಗೂ ಸರ್ವ ಸದಸ್ಯರು, ಪಟ್ಟಣ ಪಂಚಾಯಿತಿ ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಧಾರವಾಡ.
7 ತಿಂಗಳ 32 ವರ್ಷ ಹೆಂಗ್ರಿ? 7 ತಿಂಗಳ 32 ವರ್ಷ ಅಂತ ಹೇಳ್ರಿ. ಅಂದ್ರೆ 8 ದಿನಕ್ಕೆ ಒಂದ್ರ ಟೆಂಡರ್ ಎಸ್ಟಿಮೇಟ್ ರೊಕ್ಕ ಟೆಂಡರ್ ಬರೀ.
ಸೆಟರ್ಸ್ ಎಷ್ಟು ರೊಕ್ಕ ಆಕೈತಿ ಅಂದಾಜು?
ಸರ, 7 ತಿಂಗಳಿಗೆ 32 ವರ್ಷ ಅಂದ್ರೆ ಎಲ್ಲಿಗೆ 8 ದಿನಕ್ಕೆ ಒಂದಾತ್ ಹೇಳ್ರಿ.
ಅಡ್ವಾನ್ಸ್ ಯಾರು ಮಾಡ್ಕೊಡುದಿಲ್ಲ ಬ್ಯಾಂಕ್ನ್ಯಾಗ ಎರಡು ಸೆಟ್ರಸ್.
ಒಬ್ರು ಇಂಜಿನಿಯರ್ 7 ತಿಂಗಳಿಗೆ 32 ವರ್ಷ ಹೆಂಗ್
ನಾವೇನ್ ಹೇಳ್ತೀವಿ?
ಹೇಳ್ರಿ? 32 ವರ್ಷ ಹೆಂಗ್ ಹೇಳ್ರಿ?
ತಡ್ರಿ ಬಾಯ್ರೆ.
ಏ ನೋಡೋದ್ರಿಪ್ಪ,
ಹೋಗ್ರಿ, ಆಗುದಿಲ್ಲ ಅಂದ್ರೆ ಬಿಡ್ರಿ, ನಾವು ಗೌರ್ಮೆಂಟ್ ನೌಕರಿ ಅಲ್ಲ ನಾವ.
ನಾವು ಮಾತಾಡಿದ್ರೆ ನೀವು ಯಾಕೆ ನಾವು ಮಾತಾಡಿದ್ರೆ ನೀವು ಯಾಕೆ ಅಲ್ಲೇ?
ಆಗುದಿಲ್ಲ ಅಂದ್ರೆ ನಮ್ಗೇನು ನಮ್ಗೆ ಆಗುದಿಲ್ಲ ಅಂದ್ರೆ ಹೋಗ್ರಿ.
ನೀವಾದ್ರೂ ಮಾತಾಡ್ಬಾರ್ದ್ರಿ.
ನಿಮ್ಮಂತವ್ರು ಮತ್ತೆ ನೌಕರಿ ಮಾಡಕ್ ಬಂದ ಬರ್ತಾರ.
ಏ ಅಣ್ಣ, ಏನಿಲ್ಲ ಮಾತಾಡೋದ ಪದ್ಧತಿ.
ನೀವು ಅದನ್ನ ಮಾತಾಡ್ಬಾರ್ದ.
ಅಲ್ಲ, ಇದು ಮಾತಾಡುದ ಏನಿಲ್ಲ, ಇದು ಮಾತಾಡೋದು ಪದ್ಧತಿ ಇಲ್ಲಿ.
ತಡ್ರಿ ತಡ್ರಿ ಬರ್ರಿ. ಇಲ್ಲ, ಕೇಳ್ತ ಬರ್ರಿ, ನಾ ಕೇಳ್ತ ಬರ್ರಿ.
ಮತ್ತೆ ಯಾಕೆ ನಮ್ಮ ಮನೆಗೆ ಸೆಟ್ರಸ್ ಕುಂಡ್ರಸನತ್ತ ನಾವ? ಏನಲ್ಲೇ ಚೌಡಿ ಹತ್ರ ಎರಡು ಸೆಟ್ರಸ್ ಕುಂಡ್ರಸಿ ಇನ್ಕಮದ್ ಮಾಡನ್ನತ್ತೇವೋ? ಏನ್ ನಮ್ಮ ಮನೆಗೆ ಸೆಟ್ರಸ್ ಕುಂಡ್ರಸ್ರಿ ಅಂತ ನಾವೇನಾರ ಹೇಳಕತ್ತೇವ?
ತಿಂಗಳ 30ರಿಂದ 40,000 ಬಾಡಿಗೆ ಕೊಟ್ಟು ಹೇಳಾಕತ್ತೀರಿ.
ಈಗ ಒಂದ್ ನಿಮಿಷ ಇಲ್ಲಿ ನೋಡ್ರಿ, ಒಂದ್ ನಿಮಿಷ.
ಬೇಕಾಗಿದ್ದಕ್ಕೆಲ್ಲಾರು ಮಾಡ್ತಾರೆ, ಬ್ಯಾಡಾಗಿದ್ದಕ್ಕೆ ಹಿಂಗ.
ಇಲ್ಲಿ ಏನು ಅವಶ್ಯ ಇಲ್ಲ. ಇದು ಪಬ್ಲಿಕ್ ಸಲುವಾಗಿ ಅಂತಂತಂದ್ರೆ ಇದು ಮತ್ತೆ ಎರಡು ಮಾತು ಬರ್ತಾವು ಹೋಗ್ತಾವು ಅಂತಂತಂದ್ರೆ ಯಾಕೆ ಬರ್ತಾವು? ಇಲ್ಲಿ ಇಬ್ಬಿಬ್ರು ಜೈಗಳು ಇದ್ದ ಕ್ಯಾಸ್ಲಕನ ಏನ್ ಕೆಲಸ ಆಗಾಕತ್ತಾವ ಅಂತ ಕೇಳ್ತಾರ ಅವ್ರು. ಅದಕ್ಕೆ ಅವ್ರೊಬ್ರು ಇಷ್ಟೊಂದ್ ಮಟ್ಟ ಇದ್ದಿದ್ದಿಲ್ಲ. ಅದಕ್ಕೆ ಈಗ ಅವ್ರು ತೆಳಗದಾರ ಅಂದ್ಕೊಳ್ಳಕನ ಕರೀರಿ ಅಂದ್ಕೊಳ್ಳಕ ಅವರು ಬಂದ್ ಕುಂತಾರ. ಈ ಇಬ್ರು ಇದ್ದನು ಕೆಲಸ ಯಾಕೆ ಆಗವಲ್ವು?
ಈಗ
ಎಷ್ಟು ಮಂದಿ ಈಗ ಕಾಂಟ್ರಾಕ್ಟರ್ನ ಕರೆದು ಈಗ 5-6 ತಿಂಗಳಾದವು. ಅವು ಹಿಂದಿನ ವರ್ಷಗಳದಾವು. ಅವು ಯಾವ ಯಾವ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಿಲ್ಲ, ಕೆಲಸ ಚಾಲೂ ಇಲ್ಲ. ಆಮೇಲೆ ಇವ್ರು ಈಗ ಮಾಡಿದ್ದು ಆಗಲ್ಲ. ನಾ ಎಲ್ಲಾ ರೀತಿಯಿಂದ ಹೇಳಿದ್ನಿ, ಕೇಳಿದ್ನೆ, ಅವ್ರು ಕೇಳಾಕತ್ತಿದ್ ಆದ. ಯಾಕೆ ಒಂದ್ ದಿನಾರ ಕರೆದ ಕ್ಯಾಸ್ಲಕನ ಅವ್ರಿಗೆ ಯಾಕೆ ಕಾಂಟ್ರಾಕ್ಟರ್ ಕ್ಲಾಸ್ 1 ಅವ್ರಿಗೆ ನೀವು ನೋಟಿಸ್ ಕೊಟ್ರು, ಸೆಕೆಂಡ್ ಇದ್ದವ್ರಿಗೆ ಕೊಟ್ರು, ಥರ್ಡ್ ಇದ್ದವ್ರಿಗೆ ಕೊಟ್ರು, ಅದ್ ಏನಾಗೈತಿ, ಏನ್ ಸಮಸ್ಯೆ ಐತಿ ಅಂತ ಕೇಳಿದ್ರು.
ಯಾವ್ದಕ್ಕೂ ಉಪಯೋಗ ಇಲ್ರಿ.
ಯಾವ್ದು ಮಾಡಿದ್ರಿ ಅಂತ ಅವ್ರ ಪ್ರಶ್ನೆ ಇದ್ರೊಳಗ. ಅದಕ್ಕೆ ಅವ್ರು ಇದನ್ನೆಲ್ಲ ನಾವು ಸಿಟ್ಲೆ ಹೇಳುವುದು ಮಾಡುದಲ್ಲ. ಅದನ್ನ ಏನೈತಲ್ಲ, ಇದು ಸಿಟ್ಟು ಮಾಡ್ಕೊಂಡು ಟೆನ್ಷನ್ BP ಏರಿಸ್ಕೊಂಡು ಹೋಗಾಕ ಹೋಗೋದಲ್ಲ.
ಇಲ್ಲ ಮತ್ತ ಈಗ ರೇಟ್ ಮಾಡೋದು ಕರೆಕ್ಟೇ ಬರುದಿಲ್ಲ ಸರ.
ಇದು ಏನೈತಿ, ಇದು ಕೂಲ್ ಆಗಿರ ಅವ್ರು ಕೇಳಾಕತ್ತಾರಂತಂದ್ರ ಸಮಾಧಾನವಾಗಿ ಉತ್ತರ ಕೊಡ್ರಿ.
ಟೆಂಡರ್ ಡೇಟು ಎಂಡು ಅದು ಹೊಡೆಯುದು ಡೇಟ್ ಫಿಕ್ಸ್ ಇರ್ತೈತಿ ಇದಕ್ಕ.
ಅದಕ್ಕೆ ಏನೈತಿ,
ತಡಿ ತಡಿ, 12 ವಿಷಯ ಯಾವ್ದೇ ಐತಿ ಈಗ. ಸುಮ್ಮನೆ ಯಾಕೆ ಈಗ ಒಬ್ರಿಗೊಬ್ರು ಮೊದಲು ಇದು ಮಾಡ್ರಿ, ಮೊದಲೇ ಮಾಡ್ರಿ.
ಸಮಾಧಾನವಾಗಿ ಉತ್ತರ ಕೊಡ್ರಿ. ಈಗ ಅವ್ರು ಮಾತಾಡಕ ಅವ್ರಿಗೆ ಹಕ್ಕೈತಿ. ನಿಮ್ಗೆ ಏನೈತಲ್ಲ, ನೀವು ಏನ್ ಮಾಡ್ರಿ ಅಂತ ಕೇಳಾಕತ್ತಾರ ಅಂತಂದ್ರೆ ನೀವು ಅದಕ್ಕೆ ಸಮಾಧಾನವಾಗಿ ನೀವು ಉತ್ತರ ಕೊಡ್ರಿ.
ಮಾತಾಡ್ರಿ.
ಇದ್ರೊಳಗೆ ಟೆನ್ಷನ್ ತಗೊಂಡು BP ಏರಿಸ್ಕೊಂಡು ಇದನ್ನ ಮಾಡ್ಕೊಳ್ಳೋದ್ರೊಳಗೆ
ಅಲ್ಲಿ
ಅದಕ್ಕಲ್ಲಣ್ಣ,
ಹಕ್ಕಿಲ್ಲ.
ಮೇಡಮ್ ಒಂದ ಮಿನಿಟ್.
ಅದಕ್ಕ ದುಡ್ಡು ಇಲ್ಲ ಅಂದ್ರ, ಜನರಲ್ ಫಂಡ್ ರೊಕ್ಕ ಇಲ್ಲ ಅಂದ್ರ ಒಪ್ತೇನೆ. ಇದು ರೊಕ್ಕ ಐತಿ ಉಳುದ್ ಇವೆಲ್ಲಾ ಮಾಡಿದ ಮೇಲೆ ಚೌಡಿ ಕೊತ್ನಿಗೆ ಹೋಗುದೇನೈತಿ? ಇನ್ಕಮ್ ಅಲ್ಲಿ ಮಾಡ್ಕೊಂಡು ಬಂದು ಇಲ್ಲಿ ಮಾಡೋದು ಹೆಂಗ ಅನಸ್ತೈತಿ? ಅಂದ್ರ ಬೇಕಾಗಿದ್ದ ಅರ್ಜೆಂಟ್ ಅರ್ಜೆಂಟ್ ಮಾಡೋದು ಅಂದ್ರೆ ಇದು 7 ತಿಂಗಳಾದ್ರೂ ಇದಕ್ಕೆ ಅರ್ಜೆಂಟ್ ಇಲ್ಲ ಅಂದಿ.
ಈಗ ಅದರಿ ಅದನ್ನ ಹೇಳತ್ತೀವಿ.
ಅದಕ್ಕ ನಾ ಏನ್ ಇನ್ಕಮ್ ಅದು ಬರೋದು ಹೋದಲ್ಲ, ಈಗ ಅದು ಅಷ್ಟ ಬರೋದು ಹೋದಲ್ಲ.
ಈಗ ಅದನ್ನ ನಾವು ಏನೈತಲ್ಲ, ಈಗ ಹಿಂದಾಗಿದ್ದನ್ನೇ ಮುಂದೆ ನಾವು ಯಾರು ಕೇಳಾಕ್ ತಯಾರಿಲ್ಲ. ಅದಕ್ಕ ನಾವು ಆಗಲೇ ಆಗು ಅದನ್ನ ಹೇಳೀನಿ, ಈಗೂ ಅದನ್ನ ಹೇಳ್ತೀನಿ, ನಾಳೆ ಆದ್ರೂ ನಾ ಅದಕ್ಕ ಬೆನ್ನತ್ತಾವ. ಅದಕ್ಕೆ ಮುಂದೆ ನಾವು ಹಿಂದಿನ ಏನು ಕೇಳುದಿಲ್ಲ. ಈಗ ಏನೈತಿ, ನಾವು ಕೆಲಸ ಆಗ್ಬೇಕ. ನೀವೇನು ಪ್ರೋಗ್ರೆಸ್ ತೋರಿಸ್ರಿ ತೋರಿಸ್ರಿ. ನಿಮ್ಗೆ ಅವತ್ತು ನೀವು ಹೇಳಿದಲ್ಲ, ಈಗ ಒಂದ್ 15 ದಿನದ ಮುಂದೆ, ಈಗ 10-12 ದಿನದ ಮುಂದೆ ಡೈರಿ ಮೇಂಟೆನೆನ್ಸ್ ಮಾಡ್ರಿ, ಎಲ್ಲಾ ಸಿಬ್ಬಂದಿಗಳು ಡೈರಿ ಮೇಂಟೆನೆನ್ಸ್ ಮಾಡ್ಬೇಕು ಅನ್ನುವಂಥದ್ದು ರೂಲ್ ಐತಿ. ಐತೆ ಇಲ್ಲ ಹೇಳ್ರಿ ನೀವು.
ನಾ ಹೇಳಿನಲ್ಲ ಮತ್ತೆ.
ಅಲ್ ಸರ, ಎರಡ್ ಸೆಟರ್ಸ್ ಕುಂಡ್ರಿಸಿದ್ರ 6 ತಿಂಗಳ ಇನ್ಕಮ್ ಅದ.
ಅದಕ್ಕ ನೀವು ಮಾಡ್ಬೇಕ. ಅಂದ್ರೆ ಇಲ್ಲಿ ಯಾರ ಸದಸ್ಯರು ಏನೋ ಕೇಳ್ಯಾರಂತಂದ್ರೂ ನಿಮ್ಗಲ್ಲಿ ಇದನ್ನೆಲ್ಲ ಇಷ್ಟು ವರ್ಕ್ ಮಾಡೀನಿ, ಈ ತಿಂಗಳದೊಳಗೆ ಇದ್ ಮಾಡೀನಿ, ಇಂಥದ್ ಇದೆಲ್ಲ
6 ತಿಂಗಳದಾಗ ಸೆಟರ್ಸ್ ರೊಕ್ಕ ಮುಟ್ಟಿ ಹಾಕೈತಿ ಪಂಚಾಯತಿ.
ಇಲ್ಲ ಬಿಡಿ, ಮುಗಿತೈತಿ.
ಮಾಡೀನಿ ಅಂತೇಳಿ ನಿಮ್ಗೆ ಹೇಳಾಕ ಕೇಳಾಕ ಸರಳವಾಗಿರ್ತೈತಿ.
ಏನು ಮಂಗಳವಾರ ನಾಳೆ ಬಂದು
ಅದನ್ನ ನೀವು ಮಾಡ್ರಿ. ನಿಮ್ಗೆ ಒಳ್ಳೇದಕ್ಕ ನಾ ಹೇಳಾಕತ್ತಿದ್ದೆ, ಬ್ಯಾರೆದವ್ರಲ್ಲ. ಅದಕ್ಕೆ ನೀವು ಇವತ್ತ ತಲೆ ಕೆಳಗೆ ಹಾಕೊಂಡು ಕುಂದ್ರುವಂತ ಕೆಲಸ ನೀವು ಮಾಡಬೇಡ್ರಿ. ನಾವು ನಿಮ್ಗೆ ಅಷ್ಟೇ ಗೌರವ ಕೊಡ್ತೀವಿ, ಅದನ್ನ ನೀವು ಇಟ್ಕೊಳ್ರಿ. ಇನ್ನು ಮುಂದೆ ಏನೈತಲ್ಲ, ಈ ರೀತಿ ಆಗದಂಗ ಕೆಲಸ ಆಗ್ಬೇಕು ನಮ್ಗೆ ಅಷ್ಟೇ.
ಅದೇ ಅದೇ ಸರ್.
ನೀವು ಅದನ್ನ ಇದನ್ನ ನಾವು ಕೇಳುದಿಲ್ಲ, ನಾವು ಕೆಲಸ ಕೇಳೋರ.
ಈಗ ಅಲ್ಲ, ಈಗ ಏನಾಗೈತೆ ಅಲ್ಲಲ್ಲ, ಒಬ್ರಿಗೊಬ್ರು
ಅವತ್ತಾದ್ರೂ ಅದನ್ನ ಹೇಳೇವಿ, ಇವತ್ತಾದ್ರೂ ಅದನ್ನ ಹೇಳ್ತೀವಿ. ನಾವು ಕೆಲಸ ಮಾಡಾಕ ಅಂತಂದ್ರೆ ಕೆಲಸ ಮಾಡಿನ ಅಂತ ಹೇಳೋರು ನಾವು.
ಅದ ಕೆಲಸ ತಗೋರಿ ಈಗ ಸದಾ.
ಅದ ಸರ, ಒಂದ್ ರೂಲ್ಸ್ ಅನ್ನೋದು ಐತ್ರಿ.
ಸ್ಟಾಫಿಗೆ ಎಲ್ಲ ಕೊಡ್ರಿ ದಯವಿಟ್ಟು.
ಟೆಂಡರ್ ಕರಿಯೋ ಡೇಟ್, ಅದ ಎಂಡ್ ಡೇಟ್, ಹಾಕೋ ಡೇಟ್ ಎಲ್ಲಿ ಮುಟ ಇರ್ತೈತಿ. ಅದು ಒಡ್ಯಾಕ ಒಂದು ಡೇಟ್ ಫಿಕ್ಸ್ ಇರ್ತೈತಿ ಅಂತೀರೋ ಇಲ್ಲ ಅಂತೀರೋ?
ಅಲ್ಲಲ್ಲ, ಏನೇ
ಈಗ ನೀವು ಒಂದ್ 15 ಎಷ್ಟ್
ಸರ್, ಅದ ಡೇಟ್ ಮುಗಿದು ಒಂದು 15 ದಿನ
ಏ
ಡೇಟ್ ಎಂಡ್ ಮೇಲೆ
ಆಗಿರ್ಬೇಕಲ್ಲ.
ಒಬ್ರು ಮಾತಾಡ್ರೆ ಎಲ್ಲರೂ 10 ಮಂದಿ ಮಾತಾಡ್ರಿ, ಏನ್
ಬಂದಿಲ್ಲ.
ಅದು ಹಳೆ ವಿಷಯ ಅಲ್ಲ,
ಕೇಳ್ಬೇಕು?
ಒಡ್ಯಾಕ
ಒಬ್ರು ಹೇಳ್ರಿ, ತಡಿ,
15 ದಿನ ಮುಗಿದೈತೆ.
ನಿಮ್ ಕರ್ದಾರನ್ರಿ ಅವ್ರು?
ಒಬ್ರು ಹೇಳಿಗೆ,
ಇಷ್ಟು ಟೆಂಡರ್ ಆದವಲ್ಲ, ಒಡ್ಯಾಕ ನಿಮ್ ಕರ್ದಾರನ?
15 ದಿನ ಆಯ್ತು ಮುಗಿದದ.
ಒಬ್ರು ಮಾತಾಡ್ರಿ.
ಅದ ವಿಷಯನ ಮಾತಾಡತ್ತೀರಿ, 15 ದಿನ ಆತದ
ಮೀಟಿಂಗ್ ಕರೆದ ಈಗ ಫಸ್ಟ್.
ಇಬ್ರು ಅದನ್ನ ಮಾತಾಡ್ರಿ, ಯಾಕೆ ಕೇಳ್ಬೇಕು ನಾವು?
ಮುಗಿದು.
ಅಲ್ಲಲ್ಲ
ಓಪನ್ ಇಲ್ಲ.
ಅಲ್ಲ, ಹೇಳ್ ಮೀಟಿಂಗ್ ನಾಗ ಕೇಳುದ ಮತ್ತ ದಿನಂಪ್ರತಿ ಅವ್ರನ್ನ ನಾವ್ ನೋಡಿ ಹೋಗ್ತೇವಿ ಸುಮ್ಮನೆ.
ಅದನ್ನ ಒಬ್ರು ಯಾರು ಹೇಳ್ರಿ.
ಮತ್ತೆ ಕೇಳ್ಬೇಡ ಅಂದ್ರಿ.
ನೀನು ಈಗ ನೀ ಮಾತಾಡ್ತಿಲ್ಲ, ಮಾತಾಡಿ ಮುಗಿಸ್ ಮೊದ್ಲ, ಅದನ್ನ ಮಾಡ.
ಮೇಡಮ್, ಒಂದ ಮಿನಿಟ್ ರಿಕ್ವೆಸ್ಟಿಂಗ್, ಒಂದ್ ಸ್ವಲ್ಪ ತಡ್ರಿ, ನಾ ಹೇಳ್ತೀನಿ. ಈಗ ಏನಾಗೈತಿ ಅಂದ್ರೆ, ಈಗ ಚೀಫ್ ಆಫೀಸರ್ ಬದಲಾವಣೆ ಹಾಕೋತ ಹೋದ್ರಂದ್ರೆ ಅದು ಆನ್ಲೈನ್ ಮೊದಲ ಆನ್ಲೈನ್ ಒಳಗೆ ಡೇಟ್ ವೈಸ್ ಅವ್ರು ಯಾರು ಮ್ಯಾಪಿಂಗ್ ಮಾಡ್ತಾರ, ಆ ಮ್ಯಾಪಿಂಗ್ ಪ್ರಕಾರ ಯಾರು ಚೀಫ್ ಆಫೀಸರ್ ಬರ್ತಾರ ಅವ್ರ ಮೇಲೆ 8 ದಿವಸ 15 ದಿವಸ ಬೇಕಾಗ್ತದ. ಅವರು ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ನ ಕೀ ಇರ್ಲಿಲ್ಲ ಅಂದ್ರೆ, ಇತ್ತಂದ್ರೆ ಪ್ರಾಬ್ಲಮ್ ಆಗೋಲ್ಲ. ಒಂದು 15 ದಿವಸ ಒಳಗೆ ಮುಗಿದು ಬಿಡ್ತದ ಮ್ಯಾಪಿಂಗ್ ಮಾಡಿದ್ರಂದ್ರೆ, ತಿಳಿತಾ? ಅವನ್ ಕೀ ಇರ್ಲಿಲ್ಲ ಅಂದ್ರೆ ಆ ಕೀ ಮಾಡ್ಸ್ಕೊಂಬರಕ 3 ತಿಂಗಳು ಬೇಕು. ನಮ್ಮೂ ಆಗ್ಯಾವ ಹಿಂದೆ. 3 ತಿಂಗಳ ತನಕ ಹೋಗ್ಬೇಕು. 3 ತಿಂಗಳು ಹೋದ್ಮೇಲೆ ಅವ್ನು ಬೆನ್ನ ಹತ್ತಿ ನಾವು ಮಾಡ್ಕೊಂಡ್ ಬರ್ಬೇಕು. ಇಲ್ಲ ಅಂದ್ರೆ ಮಾಡೋದಿಲ್ಲ ಅವ. ಅಲ್ಲಿ ಹಿಂಗಿರ್ತಾವ್ರಿ. ಆದ್ರೂ ನಮ್ದು ಎಲ್ಲ ಮಾಡ್ಯಾರ, ಅವ್ರು ಮಾಡ್ಯಾರ, ಮ್ಯಾಪಿಂಗ್ ತೊಗೊಂಡಾರ. ಮತ್ತೆ ಈಗ ಸದ್ಯಕ್ಕೆ ಎಲ್ಯೂಷನ್ ಮತ್ತೆ ಈಗ ನಿಮ್ ಬಾಡಿ ಕರೆದಿದ್ದಿಲ್ಲ, ಮೀಟಿಂಗ್ ಬಂದಿದ್ದಿಲ್ಲ. ಅದಕ್ಕೆ ಈಗ ಮತ್ತೆ ಆಡಳಿತಾಧಿಕಾರಿ ಇದ್ರು, ಅದ್ರ ಸಲುವಾಗಿ ಬಿಟ್ಟು ಇದು ಮಾಡ್ಕೊಂಡು ಈಗ ತೆಗ್ದಾರ ಅವ್ರು. ನಾನೇ ಏನಂದೆ, ಹಿಂದಿನ ಮ್ಯಾಪಿನ ಆ ಮ್ಯಾಪಿಂಗ್ ನಾನು ಮಾಡ್ಕೊಳಕ್ ಹೋಗ್ಬೇಡ್ರಿ, ಮೊದ್ಲೇಕ ಅವ್ರು ಮಾಡಿ ಮುಗಿಸ್ಬಿಡ್ರಿ. ಯಾಕಂದ್ರೆ ನಂದು ಮ್ಯಾಪಿಂಗ್ ಮಾಡಿದ್ರೆ ಮತ್ತೆ ಡಿಲೇ ಆಗ್ತೈತಿ.
ಅದಕ್ಕೆ ಬೇಡ ಅಂತ ನಾನು ಅದನ್ನ ಹೇಳಿದ್ದೆ, ಇಲ್ಲೂ ಹೇಳಿದ್ದೆ, ಅಲ್ಲಿ ಕುಂದ್ರೋದಾಗ ಅನ್ನ ಮಾಡಿದ್ದೆ. ಈಗ ಮ್ಯಾಪಿಂಗ್ ಮಾಡ್ಕೊಳಕತ್ತಾರೆ ಎಲ್ಲಾರು. ಅದಕ್ಕೆ ಈಗ ಈಗ ಅವ್ನು ಹೊಡೆದಾರ ಅವರು, ಈಗ ಅವ್ನು ಓದ್ತಾರ.
ಸರ.
ದಯವಿಟ್ಟು ಅದಕ್ಕೊಂದು ಸ್ಪಂದನ ಕೊಟ್ಟು ಸದ್ಯಕ್ಕೆ ಇದು ಮಾಡ್ಕೊಡಿ.
ಅದಾತ್ ಸರ, ನಾವ್ ಸ್ಪಂದನನ ಕೊಟ್ಟೇವ್ರಿ.
ದಯವಿಟ್ಟು ನೀವು ಮುಂದೆ ಏನಾರ ನಾಳೆ ಆದಂಗೆ ನೋಡ್ಕೊಡ್ರಿ.
ಅಡ್ವಾನ್ಸ್ ಮೂರ್ ವರ್ಕ್ ಅಡ್ವಾನ್ಸ್ ಮಾಡ್ಸ್ಯಾರ ಅಂದ್ರ ನಾವ್ ಒಪ್ಪಿಗೆನ ಕೊಟ್ಟೇವಿ.
ಸರ, ಇನ್ನು ಕಾರ್ಯ ಉದ್ಯೋಗ ಎಲ್ಲ ಆಗ್ಬೇಕ.
ನಾಲ್ಕನೇದ್ ಯಾಕೆ ಆಗಿಲ್ಲ? ಅದನ್ನು ನೀವು ಮಾಡ್ಬೋದಿತ್ತಲ್ಲ ಅಂತ ಕೇಳತ್ತೇವೆ. ನಾವ್ ಕೇಳೋದ್ ತಪ್ಪ.